ನೋಡ್ರಿ, ನನ್ನ ಪಾಲ ಹಾಕಿದ್ದ mutton curry ಮಾಡಕತ್ತೀನಿ ರೀ. mutton sambar ಏನು ಬೇಕಾದ್ರೂ ಅನ್ಬೋದು ರೀ. ಈಗ ಪಾಲ ಯಾವ ರೀತಿ ಹಾಕ್ತಾರೆ ಅಂತೇಳಿ ನೋಡ್ರಿ. ಪಾಲ ಯಾವ ರೀತಿ ಹಾಕ್ತಾರೆ ಅಂತ ನೋಡಿದ್ಮೇಲೆ ನಾನು ಇದನ್ನು ಯಾವ ರೀತಿ ಮಾಡ್ತೇವೆ ನಾವು ಪಾಲ ಹಾಕಿರೋದು ಅಂತೇಳಿ ತೋರಿಸ್ತೀನಿ ರೀ. ಇದು ಕುರಿ ರೀ, ಕುರಿ ಪಾಲ ಹಾಕ್ಯಾರ ರೀ. ಪಾಲಗಳು ಯಾವ ರೀತಿ ಹಾಕ್ಯಾರಂತ ನೋಡ್ರಿ.
ಬೋಟಿ ಹೇಳ ಅಂದೆ ಸ್ವಲ್ಪ.
ಇಲ್ಲೇ ನಮ್ಮ ಯಜಮಾನ್ರು ಮಾಡ್ಯಾರ ರೀ ವಿಡಿಯೋಸ. ನೋಡ್ರಿ, ಈಗ ನೋಡ್ರಿ ಪಾಲ ಹಾಕ್ಯಾರ. ಇಲ್ಲಿ ಪಾಲ ತೊಗೊಳಕ್ಕೆ ಎಲ್ಲರೂ ಇಲ್ಲೇ ಕೂತಾರ ನೋಡ್ರಿ. ಅಂದ್ರೆ ಪಾಲ ಅಂತಂದ್ರೆ ಈಗ ನೋಡ್ರಿ ಇಷ್ಟು ಭಾಗ ಮಾಡ್ಯಾರಲ್ರಿ, ಎಲ್ಲರಿಗೂ ಒಂದೊಂದು ಭಾಗ ರೀ. ಅಂದ್ರೆ 10 ಜನ ಇರಲಿ, 8 ಜನ ಇರಲಿ, ಎಲ್ಲರಿಗೂ ಒಂದೊಂದು ಭಾಗ ಮಾಡ್ತಾರೆ ರೀ.
ಸಾಕನ್ ಮತ್ತೆ? ಹಾ.
ನೋಡ್ರಿ ಪಾಲ ಹಾಕಿ. ಈಗ ನೋಡ್ರಿ ಫ್ರೆಂಡ್ಸ, ಪಾಲ ಹಾಕಿರೋದ ನೋಡಿದ್ರಲ್ರಿ. ಇವಾಗ ಪಾಲ ಅಂತಂದ್ರೆ ಈಗ ಕಲಬುರ್ಗಿ ಅದಕ್ಕೆ ಹೋಗ್ತಾರೆ ಅದೆಲ್ಲ ಅಂತೇಳಿ ಹಿಂಗೆ ಒಂದು ಕುರಿ ತೊಗೊಂಡು ಪಾಲ ಹಾಕ್ತಾರೆ ರೀ. ಈಗ ಪಾಲ ಹಾಕಿದ್ರ ಅಂತಂದ್ರೆ ಎಲ್ಲ ಥರದನು ಸಿಗ್ತದೆ ರೀ. ಅದ್ರೊಳಗೆ ಬೋಟಿ ಅದೆಲ್ಲ ಮಿಕ್ಸ್ ಅದ ರೀ. ಇದು ಮಟನ್ ಒಳಗೆ ಬೋಟಿ ಮತ್ತು ಸೊಕ್ಕು ಎಲ್ಲ ಮಿಕ್ಸ್ ಅದ ರೀ. ನಾನೀಗ ಇದನ್ನು ಕಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಇರ್ತಾವಲ್ಲ ರೀ, ಅದನ್ನು ನಾನು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಬೋದು ರೀ. ಈಗ ನಾನು ಕಟ್ ಮಾಡಿ ತೊಗೊಂಡೀನಿ ರೀ ಮಟನ. ಕಟ್ ಮಾಡಿದ್ಮೇಲೆ ನಾನೀಗ ಮತ್ತೆ ತೊಳಿಲಿಕತ್ತೀನಿ ರೀ. ನಾನು ಮೊದಲು ಭೀ ಒಂದು ಎರಡು ಸರ್ತಿ ತೊಳೆದೀನಿ ರೀ. ತೊಳೆದ್ಬಿಟ್ಟು ಇವಾಗ ಮತ್ತೊಮ್ಮೆ ತೊಳೆದೀನಿ ರೀ ನಾನು. ನೋಡಿರಿ, ತೊಳೆದ ನೀರೆಲ್ಲ ಒಂದು ಸ್ವಲ್ಪ ಹೊತ್ತಿಗೆ ಹಿಂಡ್ಬಿಟ್ಟು ಈ ಬೊಗಣಿಗೆ ಹಾಕೋಬೇಕು ರೀ. ಈಗ ಇದನ್ನೆಲ್ಲನೂ ಈ ಒಂದು ಬೊಗಣಿಗೆ ಹಾಕೊಂಡ್ಬಿಡ್ತೀನಿ ರೀ. ಈಗ ನೋಡಿರಿ, ತೊಳೆದಂತೂ ಆಯ್ತು ರೀ. ಈಗ ತೊಳೆದಾದ್ಮೇಲೆ ಈಗೇನು ಬುಟ್ಟಿ ತೊಳ್ಕೊಂಡಿನಲ್ರಿ, ಇದೇ ಬುಟ್ಟಿಗೆ ನಾನು ಇವಾಗ ಮಟನ್ ಹಾಕೋತೀನಿ ರೀ. ಈಗ ತೊಳೆದಿಟ್ಟಿರೋ ಮಟನ್ ಅದಲ್ರಿ, ಇದು ಅರ್ಧ ಪಾಲ ರೀ. ಅಂದ್ರೆ ಪಾಲಗಳಂತಂದ್ರೆ ಅವು ಗುಂಪಿಗಳು ಇದ್ದವಲ್ರಿ, ಅವ ಒಂದೊಂದು ಪಾಲ ಅಂತಂದ್ರೆ 1000 ರೂಪಾಯಿಗೆ ಒಂದು ಪಾಲ ಅಂತ ಇರ್ತಾವೆ ರೀ ಅವ. ನಾವು ಈಗ ಅರ್ಧ ಪಾಲ ತೊಗೊಂಡಿದ್ದೇವೆ ರೀ. ಮತ್ತು ತಲೆ ಕಾಲು ತೊಗೊಂಡಿದ್ದೇವೆ ರೀ. ಅಂದ್ರೆ ಕುರಿದ ತಲೆ ಮತ್ತು ಕಾಲು ಇರ್ತಾವಲ್ಲ ರೀ, ಕಾಲು ಮತ್ತು ತಲೆ ಭೀ ತೊಗೊಂಡಿದ್ದೇವೆ ರೀ. ಪಾಲ ಅಂತಂದ್ರೆ ಅರ್ಧ ತೊಗೊಂಡಿದ್ದೇವೆ ರೀ. ನಾನೀಗ ನೋಡಿರಿ ಸೊಕ್ಕು ಅಂತಿರುತ್ತೆ ರೀ ಕುರಿಗೆ, ಅದು ಸೊಕ್ಕನ್ನ ನಾನು ಕಡ್ಯಾಕೆ ಮಾಡಕತ್ತೀನಿ ನೋಡಿರಿ. ಇದಕ್ಕೆ ಮತ್ತೇನಂತಾರ ಗೊತ್ತಿಲ್ಲ ರೀ, ನಾವಂತ್ರ ಇದಕ್ಕೆ ಸೊಕ್ಕು ಅಂತ ಕರಿತೀವಿ. ಅಂದ್ರೆ ಇದು ಬೆಣ್ಣೆ ಥರ ಇರ್ತದೆ ರೀ. ಇದು ಎಣ್ಣೆ ಒಳಗೆ ಹಾಕಿಬಿಟ್ರೆ ಫುಲ್ ಕರಗಿ ಬಿಡ್ತದೆ ರೀ. ಅದನ್ನು ನಾನು ಸಪ್ರೇಟ್ ಮಾಡಕತ್ತೀನಿ ರೀ. ಯಾಕಪ್ಪ ಅಂತ ನಾನು ಮುಂದೆ ನೋಡಕತ್ರಿ, ನಾನು ಮಾಡಬೇಕಾದ್ರೆ ಯಾವ ರೀತಿ ಹಾಕ್ತೀನಿ ಅದು ಸಪ್ರೇಟಾಗಿ ಅಂತ ಹೇಳಿ. ನಾನೀಗ ಅದು ಸಪ್ರೇಟ್ ಮಾಡಿ ಇಟ್ಬಿಟ್ಟು ಈಗ ನೋಡ್ರಿ, ನಾನು ಬುಟ್ಟಿ ಒಳಗೆ ಮಟನ್ ಹಾಕೊಂಡು ತೊಗೊಂಡೇನಲ್ರಿ. ಈಗ ಇದಕ್ಕೆ ಏನೇನು ಹಾಕೊಳ್ಳೋದು ಅಂತ ಹೇಳಿ ನೋಡಂಬ್ರಿ. ಈಗ ಮೊದ್ಲಿಗೆ ನಾನಿಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಲತ್ತೀನಿ ನೋಡ್ರಿ. ಉಪ್ಪು ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನ ಹಾಕೋಬೋದು ರೀ. ಉಪ್ಪು ಕಡಿಮೆ ಆದರೂ ಕೂಡ ಆಮೇಲೆ ಹಾಕ್ಲಿಕ್ಕೆ ಬರ್ತದೆ ರೀ. ಅಡುಗೆ ಆದಮೇಲೆ ಟೇಸ್ಟ್ ನೋಡಿಬಿಟ್ಟು ಮತ್ತು ಒಮ್ಮರಿಗೆ ಉಪ್ಪು ಜಾಸ್ತಿ ಹಾಕ್ಲಕ್ಕೆ ಹೋಗ್ಬಾರ್ದಲ್ರಿ. ಈಗ ನಾನು ಉಪ್ಪು ಹಾಕಿದ್ದೀನಿ ರೀ ರುಚಿಗೆ ತಕ್ಕಷ್ಟು. ನಾನು ಇವಾಗ ಖಾರ ಹಾಕಕತ್ತೀನಿ ರೀ. ಅವಾಗ ಕೇಳಿದ್ರೆ ದಿನಾಲು ನಮ್ಮ ಅವ್ವನೇ ಮಾಡ್ತಾರಲ್ರಿ, ಅದಕ್ಕೆ ಖಾರ ಜಾಸ್ತಿ ಹಂಗಂತೇಳಿ ಅವಾಗ ಕೇಳಿದ್ರಿ ನಾನು ಎಷ್ಟು ಹಾಕ್ಬೇಕಂತೇಳಿ. ನಾನಿಲ್ಲಿ 3 ಚಮಚ ಖಾರ ಹಾಕ್ಕೊಂಡಿದ್ದೀನಿ ನೋಡಿರಿ. ಅಂದ್ರೆ ಸಣ್ಣ ಚಮಚಲಿಂತ ರೀ. ಈಗ ನಾಷ್ಟ ಎಲ್ಲ ಮಾಡ್ತಿರ್ತೀವಲ್ಲ ರೀ, ಆ ಚಮಚಲಿಂತ 3 ಚಮಚ ಖಾರ ಹಾಕ್ಕೊಂಡಿದ್ದೀನಿ ರೀ. ಮತ್ತೊಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರ್ಶಿಣ ಪೌಡ್ರ್ ಹಾಕೊಳಕತ್ತೀನಿ ರೀ. ಮತ್ತು ಇವಾಗ ಮನ್ಯಾಗ ಕುಟ್ಟಿರುವಂಥ ಗರಂ ಮಸಾಲೆ ರೀ. ಈಗ mutton sambar ಮಾಡಲಿ, ಚಿಕನ್ ಸಾಂಬಾರು ಮಾಡಲಿ, ಏನಂತಾರೆ ರೀ, ಗರಂ ಮಸಾಲೆ ಅಂತೂ ಹಾಕ್ಲೇಬೇಕು ರೀ. ನಾವು ಇವತ್ತು ಮಾಡ್ತಾ ಇರೋವಂಥದ್ದು ಖಡಕ್ ಜೋಳದ ರೊಟ್ಟಿ ಸಂಗಟ ರೀ. ನಾನಿದು ಬಿಸಿ ಜೋಳದ ರೊಟ್ಟಿ ಅಥವಾ ಚಪಾತಿ ಸಂಗಟ ಅಲ್ರಿ, ಖಡಕ್ ಜೋಳದ ರೊಟ್ಟಿ ಜೊತೆ ಮಾಡತ್ತೀನಿ ರೀ mutton sambar. ಈಗ ಇದಕ್ಕೆ ನೋಡಿರಿ, ನಾನು ಇಲ್ಲಿ ಏನು ಹಾಕಿದ್ದೀನಿ ಈಗ ಅಂತಂದ್ರೆ ರೀ, ಚಕ್ಕೆ, ಲವಂಗ, ಮೆಣಸು ಸೇರಿಸಿ ಕುಟ್ಟಿಟ್ಟಿದ್ರಿ, ಅದನ್ನು ಹಾಕ್ಕೊಂಡಿದ್ದೀನಿ ರೀ. ಈಗ ಇದೇನು ಕಾಣಿಸ್ತದಲ್ರಿ, ಇದು ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿ ಹುರಿದು ಬಿಟ್ಟು ಇರುವಂಥ ಪೇಸ್ಟ್ ರೀ ಅದು. ಮತ್ತು ಇಲ್ಲೇ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡ್ರಿ ನಾನು. ಅಲ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಲಕತ್ತೀನಿ ನಾನು. ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ ರೀ. ಇದು ನೋಡ್ರಿ ಒಣ ಕೊಬ್ಬರಿ ಇರ್ತಾವಲ್ಲ ರೀ, ಒಣ ಕೊಬ್ಬರಿನ ಹಂಚಿನಾಗ ಹುರಿದು ಪೇಸ್ಟ್ ಮಾಡಿರುವಂಥದ್ದು ರೀ ಇದು ಒಣ ಕೊಬ್ಬರಿ ಪೇಸ್ಟು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಪೇಸ್ಟ್ ಹಾಕೊಳಕತ್ತೀನಿ ರೀ ನಾನು. ಇದು ಎಲ್ಲದನ್ನೂ ಒಂದು ಸ್ವಲ್ಪ ಸ್ವಲ್ಪ ತೆಗೆದ ಸಪ್ರೇಟ್ ಇಡ್ಲಕತ್ತೀನಿ ರೀ. ಅದನ್ನು ಒಂದು ರೆಸಿಪಿ ಮಾಡಕತ್ತೀನಿ ರೀ. ಅದನ್ನು ಸಪ್ರೇಟಾಗಿ ಏನು ರೆಸಿಪಿ ಅಂತಲೂ ತೋರಿಸ್ತೀನಿ ರೀ. ಈಗ ಅದ್ರ ಸಲಕ್ಕೆ ನಾವು ಜಾಸ್ತಿ ಒಮ್ಲಿಗೆ ಹಾಕಿಬಿಟ್ಟಿದ್ದೇವೆ ರೀ, ಅಂದ್ರೆ ಮಿಕ್ಸಿಗೆ ಹಾಕಿಲ್ಲ ರೀ, ಕಲ್ಲಿನಾಗ ಕುಟ್ಟು ಕೊಟ್ಟಾರೆ ನಮ್ಮವ್ರ, ಲೈಟ್ ಬಿ ಇರಲಿಲ್ಲ. ಈಗ ನೋಡಿರಿ ನಾನು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಹಾಕಿಬಿಟ್ಟು ಈ ರೀತಿ ಕಲ್ಸ್ಕೋಬೇಕು ರೀ ಇದಕ್ಕೆ. ಮತ್ತು ಅದಕ್ಕೊಮ್ಮೆ ಎಲ್ಲಿ ಕುಟ್ಟದಂತ ಹೇಳಿ ಒಮ್ಲಿಗೆ ಕುಟ್ಟು ಕೊಟ್ಟಾರೆ ನಮ್ಮವ್ರು. ಅದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಎಲ್ಲದನ್ನು ತೆಗೆದಿಟ್ಟಿನಿ ರೀ ಅದ್ರೊಳಗೆ. ಮತ್ತೊಂದು ರೆಸಿಪಿ ಮಾಡೋಕ್ಕಾಗ್ತದೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿ ತೋರಿಸ್ತೀನಿ ರೀ, ಆ ರೆಸಿಪಿ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ಎಣ್ಣೆ ಹಾಕಿದ್ಮೇಲೆ ಚಂದ ಹೊತ್ನಾಗ ಈ ರೀತಿ ಮಿಕ್ಸ್ ಮಾಡ್ಬೇಕು ರೀ. ಖಾರ ಉಪ್ಪು ಎಲ್ಲ ಮಸಾಲೆ ಹಾಕಿವಲ್ರಿ ನಾವು ಇದಕ್ಕೆ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಕೈಲಿಂತಿ ಚಂದ ಹೊತ್ನಾಗ ಹಿಂಗೆ ಕಲಸ್ಕೊಂಡೇವು ಅಂತಂದ್ರೆ ಮಟನ್ಗೆ ಖಾರ ಉಪ್ಪು ಮಸ್ತ್ನಾಗಿ ಹಿಡಿತದೆ ರೀ. ಈ ರೀತಿ ಎಣ್ಣೆ ಹಾಕಿಬಿಟ್ಟೆ ಕಲಸ್ಬೇಕು ರೀ ಒಂದು ಸ್ವಲ್ಪ. ಮತ್ತು ಎಣ್ಣೆ ಹಾಕ್ಲಾರ್ದ ಕಲಸಿದ್ರೆ ಅಷ್ಟೊಂದು ಚಂದ ಹೊತ್ನಾಗಿ ಎಣ್ಣೆ ಎಲ್ಲ ಹತ್ತಂಗಿಲ್ಲ ರೀ ಅದಕ್ಕೆ. ಹಾಗಾಗಿ ಈ ರೀತಿ ಎಣ್ಣೆ ಹಾಕಿ ಕಲಸಿಟ್ಟೆವು ಅಂತಂದ್ರೆ ನೋಡ್ರಿ ಇದು ಹೆಂಗೆ ಕಾಣಿಸ್ತು ಅಂಥೇಳಿ. ಮತ್ತು ಇದು ಒಂದು 10ರಿಂದ 15 ನಿಮಿಷ ಬಿಟ್ಟರು ಚಲೋನೇ ರೀ, ಯಾಕಂದ್ರೆ ಖಾರ ಉಪ್ಪು ಹಿಡಿತದೆ ರೀ. ಅದ್ರ ಸಲುವಾಗಿ ಒಂದು 10-15 ನಿಮಿಷ ಟೈಮ್ ಇದ್ರೆ ಹಾಗೇನು ಬಿಡ್ಬೋದು ರೀ ಎಣ್ಣೆ ಹಚ್ಬಿಟ್ಟು. ನಾನು ನೋಡಿರಿ ಈಗ ನೋಡಿರಿ ಎಣ್ಣೆ ಹಚ್ಚಿದ ಮೇಲೆ ನೋಡಿರಿ ಹೆಂಗೆ ಕಾಣ್ಸಕತ್ತದ, ಖಾರ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಹಚ್ಚಿವಲ್ರಿ ಇದಕ್ಕೆ ಮಟನ್ಗೆ. ನೋಡ್ತಿದ್ರೆ ಈಗ ಅಡುಗೆದೇನೋ ಅಡುಗೆ ಅನ್ನಿಸ್ಬೇಕ್ರಿ, ಆ ರೀತಿ ಆಗಿಬಿಟ್ಟದ ನೋಡಿರಿ. ಈಗ ಹತ್ರ ನಾನು ಒಂದು 10 ನಿಮಿಷ ಬಿಟ್ಟಿದ್ರಿ ನಾನು ಅದಕ್ಕೆ ಮಟನ್ ಖಾರ ಉಪ್ಪು ಹಚ್ಚಿದ ಮೇಲೆ 10 ನಿಮಿಷ ಬಿಟ್ಟು ಇವಾಗ ಒಲೆ ಹಚ್ಚಕತ್ತೀನಿ ರೀ. ಯಾಕಂದ್ರೆ ಗಾಳಿ ರೀ, ಗಾಳಿಗೆ ಒಲೆ ಬೇರೆ ಜಲ್ದಿ ಹತ್ತಂಗಿಲ್ಲ. ಈಗ ನಾನು ಒಲೆ ಹಚ್ಚಿ ನೋಡಿರಿ, ಇಲ್ಲೇ ನಾನು ಒಲೆ ಹಚ್ಬಿಟ್ಟು ಒಲೆ ಮ್ಯಾಗ ಒಂದು ಬೊಗಣಿ ಇಟ್ಟೀನಿ ರೀ. ಅದಕ್ಕೆ ನಾನು ಇವಾಗ ಎಣ್ಣೆ ಹಾಕೋಬೇಕ್ರಿ. ಮೊದ್ಲು ಇವಾಗ ಬೊಗಣಿ, ಯಾಕಂದ್ರೆ ಈಗ ನಾನು ಒಲೆ ಊದ್ನಲ್ರಿ, ಹಾಗಾಗಿ ಒಂದು ಸ್ವಲ್ಪ ಕಸ ಅದು ಬೇರೆ ಬೀಳಂಗದ ಅಂತ ಅನ್ಕೊಂಡು ನಾನು ಮತ್ತು ಬೊಗಣಿ ಒಂದು ಸ್ವಲ್ಪ ಜಾಡಿಸ್ಲಿಕತ್ತೀನಿ ರೀ. ಅಂದ್ರೆ ಕಸ ಗಿಸನ ಬಿದ್ರೂ ಬೀಳ್ತದೆ ಅಂಥೇಳಿ. ನಾನೀಗ ನೋಡಿರಿ ಇದಕ್ಕೆ ಎಣ್ಣೆ ಹಾಕೊಳಕತ್ತೀನಿ ರೀ. ಎಣ್ಣೆ ನಾನು ಕಡಿಮೆ ಹಾಕೋತೀನಿ ರೀ. ಅದನ್ನು ಯಾಕಂತಲೂ ಹೇಳ್ತೀನಿ ರೀ ನಾನು. mutton sambar ಮಾಡಿದ್ರು ಕೂಡ ನಾನು ಎಣ್ಣೆ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿನಿ ನಾನು, ಜಾಸ್ತಿ ಎಣ್ಣೆ ಏನು ಹಾಕ್ಕೊಂಡಿಲ್ಲ ರೀ ಇದಕ್ಕೆ. ಎಣ್ಣೆ ಎದ್ರದ ಜಾಸ್ತಿ ಬರ್ತಂತಲೂ ಹೇಳ್ತೀನಿ ರೀ ನಾನು ಇವಾಗ. ಈ ಎಣ್ಣೆ ಒಂದು ಸ್ವಲ್ಪ ಇವಾಗ ಬಿಸಿ ಆಗಲ್ರಿ ಇದು. ಈಗ ನೋಡಿರಿ ಆಚೆ ಕಡೆಗೆ ಒಲೆ ಮ್ಯಾಗ ಅಂತ ಎಣ್ಣೆ ಬಿಸಿ ಆಗ್ಲಕತ್ತದ ರೀ. ಒಂದು ಸ್ವಲ್ಪ ಕಟ್ಗೆ ಭೀ ಹಸಿ ಅದಾವೆ ರೀ, ಇಷ್ಟು ದಿನ ಮಳೆ ಹತ್ತಿತ್ತಲ್ಲ ರೀ, ಹಂಗೆ ಸ್ವಲ್ಪ ಕಟ್ಗಿನೂ ಹಸಿ ಅವ ರೀ. ಇದು ನೋಡಿರಿ ನಾನು ಸಪ್ರೇಟಾಗಿ ಇಟ್ಟಿನಲ್ರಿ ಸೊಕ್ಕು ನೋಡಿರಿ ಇದು. ಇದಕ್ಕೆ ಕುರಿ ಸೊಕ್ಕು ಅಂತ ಹೇಳಿ ಕರಿತೇವೆ ರೀ ನಾವು. ಅದು ಸೊಕ್ಕು ರೀ ಇದು. ಅದನ್ನು ನಾನಿಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡೀನಿ ರೀ, ಇನ್ನೊಂದು ಸ್ವಲ್ಪ ಎತ್ತಿಟ್ಟಿನಿ ರೀ. ಯಾಕಂದ್ರೆ ಇನ್ನೂ ಒಂದು ರೆಸಿಪಿ ಮಾಡ್ತೀನಿ ಅಂತ ಹೇಳಿನಲ್ರಿ, ಅದಕ್ಕೆ ಆತಂತೇಳಿ ಅದಿಷ್ಟ ತೆಗೆದಿಟ್ಟಿನಿ ರೀ. ಇಲ್ಲೊಂದು ಸ್ವಲ್ಪ ಸೊಕ್ಕು ಹಾಕ್ಕೊಂಡೀನಿ ರೀ ನಾನು ಎಣ್ಣೆ ಒಳಗೆ ರೀ. ಮೊದ್ಲು ಬೆಳ್ಳುಳ್ಳಿ ಅದೆಲ್ಲ ಹಾಕೋಕ್ಕಿಂತ ಮೊದ್ಲು ಸೊಕ್ಕು ಹಾಕ್ಕೋಬೇಕು ರೀ. ಈಗ ಸೊಕ್ಕು ಕರಗ್ತದೆ ರೀ ಇದು. ಎಣ್ಣೆ ಒಳಗೆ ಕರಗ್ತಪ್ಪ ಅಂದ್ರೆ ಎಣ್ಣೆ ಅಂಶ ಜಾಸ್ತಿ ಆಗ್ತದೆ ರೀ ಇದು. ಈಗ ನಾನು ಇದನ್ನೇನು ಹಾಕಿನಲ್ರಿ, ಪೂರ್ತಿ ಕರಗಿ ಎಣ್ಣೆ ಥರನೇ ಆಗ್ಬಿಡ್ತದೆ ರೀ ಇದು. ನೋಡಿರಿ ಇವಾಗ ಕರಗುತ್ತೆ ನೋಡಿರಿ ಇದು. ಇವಾಗ ಇದು ಕರಗದ ಮೇಲೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ರೀ. ಅಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ರೀ. ಮತ್ತು ಬೆಳ್ಳುಳ್ಳಿ ರೀ, ಮನೇನ ಬೆಳ್ಳುಳ್ಳಿ ಜಜ್ಜಿಟ್ಟಾರಿ ನಮ್ಮವ್ವರ, ಅದನ್ನು ಹಾಕ್ಕೊಂಡಿದ್ದೀನಿ ನೋಡಿರಿ. ಈಗ ಬೆಳ್ಳುಳ್ಳಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಎರಡನ್ನೂ ಕೂಡ ಫ್ರೈ ಮಾಡ್ಕೋಬೇಕ್ರಿ ಇದು.
ಈಗ ನೋಡಿರಿ, ಒಂದು ಸ್ವಲ್ಪ ಜಾಸ್ತಿ ಮತ್ತು ಗೋಲ್ಡನ್ ಕಲರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಮತ್ತು ಜಾಸ್ತಿ ಗೋಲ್ಡನ್ ಕಲರ್ ತನಕ ಫ್ರೈ ಅದು ಬೆಳ್ಳುಳ್ಳಿ ಅಂತಂದ್ರೆ ಅದ್ರದ್ದು ವಾಸನೆ ಬಂದ್ಬಿಡ್ತದೆ ರೀ mutton sambar ಒಳಗೆಲ್ಲ. ಹಾಗಾಗಿ ನೋಡ್ಕೊಂಡು ಫ್ರೈ ಮಾಡ್ಬೇಕು ರೀ ಅವು ಬೆಳ್ಳುಳ್ಳಿ. ಈಗ ನೋಡಿರಿ, ಗ್ಯಾಸ್ ಮ್ಯಾಗ ಆದ್ರೆ ಭಾಳ ಜಲ್ದಿನೇ ಆಗ್ತದೆ ಖರೆ ರೀ. ಆದ್ರೆ ಅದಕ್ಕಿಂತ ನಾವು ಈ ರೀತಿ ಒಲೆ ಮೇಲೆ ಮಾಡಿದ್ರೆ ಇನ್ನೂ ಟೇಸ್ಟ್ ಹೆಚ್ಚಿಗೆ ಆತಂತೇಳಿ ನಾನು ಒಲೆ ಮೇಲೆ ಮಾಡ್ಲಕತ್ತಿರೋದು ರೀ. ಈಗ ನೋಡಿರಿ, ಇಲ್ಲೇ ಮಟನ್ ರೀ, ಮಸಾಲೆ ಹಚ್ಚಿಟ್ಟಿರೋ ಮಟನ್ ಏನದಲ್ಲ ರೀ, ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಅಂದಮೇಲೆ ಅದಕ್ಕೆ ನಾನು ಹಾಕೊಲ್ಕತ್ತೀನಿ ನೋಡಿರಿ ಇವಾಗ ಮಟನ್ನ. ನೋಡಿರಿ, ಇವಾಗ ಎಲ್ಲ ಮಸಾಲೆ ಹಚ್ಚಿಟ್ಟಿರೋಂಥ ಎಲ್ಲ ಮಟನ್ ಹಾಕೊಲತ್ತೇನೆ ರೀ. ಇದು ಕಾಟ ಮಾಡಿದ್ರೆ ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೋದು ರೀ, 1 kg ತನಕನೂ ಇದ್ದಿರ್ಬೋದು ರೀ ಇದು. ಯಾಕಂತಂದ್ರೆ ಇದು ಪಾಲ ಹಾಕಿರೋದಲ್ರಿ, ಕಾಟ ಮಾಡಿಬಿಡ್ತೆ ಏನು ತರಂಗಿಲ್ಲ ರೀ. ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಬರೋ ಹಂಗೆ ಒಂದು ಕುರಿ ಪೂರ್ತಿ ಗುಂಪಿಗಳು ಮಾಡಿಬಿಡ್ತಾರೆ. ಕಾಟ ಅದೇನು ಮಾಡಲ್ಲಲ್ರಿ, ಹಾಗಾಗಿ ಕಾಟ ಮಾಡ್ಲಾರ್ದ್ರಿ ಇದು. ನನಗೆ ಅನ್ಸೋ ಪ್ರಕಾರ 1 kg ಇರಲಿ ಅಥವಾ 1 kg ಕಡಿಮೆ ಇರಲಿನೇ ಇರ್ಬೋದು ರೀ ಇದು. ಹಾಗಾಗಿ ನೋಡಿರಿ, ಇವಾಗ ತಿರುಗ್ಲಿಕತ್ತಿ ನೋಡಿರಿ. ನಾನು ಎಣ್ಣೆ ಒಳಗೆ ಹಾಕಿದೇವಲ್ರಿ ಮಟನ, ಹಾಕಿದ್ಮೇಲೆ ಇವಾಗ ತಿರುಗ್ಬೇಕ್ರಿ ಇದಕ್ಕೆ. ನೋಡಿರಿ, ಹಿಂಗೆ ತಿರುಗಿಬಿಟ್ಟ ಈಗ ನೀರ ಪೀರ ಹಾಕೊಳಕ್ಕೆ ಹೋಗ್ಬಾರ್ದ್ರಿ. ಈಗಿನ ಬರೀಗ ಎಲ್ಲ ಕಡೆಗೂ ಎಣ್ಣೆ ಒಳಗೆ ಮಿಕ್ಸ್ ಮಾಡ್ಬೇಕ್ರಿ ಇದಕ್ಕೆ ಅಷ್ಟೇ. ನಾನು ಅದ್ರೊಳಗೆ ಎಣ್ಣೆ ಏನಂತಾರೆ ಮಟನ್ ಕಲಸ್ಬೇಕಾದ್ರೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು. ಒಗ್ಗರಣೆಗೆ 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಸೊಕ್ಕು ಹಾಕಿರೋದ್ರಲಿಂದ ನಾನು ಎಣ್ಣೆ ಕಡಿಮೆ ಹಾಕೀನಿ ರೀ. ಸೊಕ್ಕಿತ್ತಪ್ಪ ಕುರಿದಂತಂದ್ರೆ ಎಣ್ಣೆ ಕಡಿಮೆ ಹಾಕ್ಕೋಬೇಕ್ರಿ ಅದಕ್ಕೆ. ಹಾಗಾಗಿ ನಾನು ಕಡಿಮೆ ಎಣ್ಣೆನ ಹಾಕ್ಕೊಂಡೇನಿ ರೀ. ಈಗ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ, ಒಂದು ಸ್ವಲ್ಪ ಒಂದು 5 ನಿಮಿಷ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ, ಎಣ್ಣೆ ಒಳಗೆ ಉಮ್ಗೈಲಿ ಅಂತೇಳಿ. ಈಗ ನೋಡಿರಿ, ಇದು ಬುಟ್ಟಿ ಏನದಲ್ಲ ರೀ ಮಸಾಲೆ ಹಚ್ಚಿರೋದ, ಈ ಬುಟ್ಟಿ ತೊಳ್ಕೊಳತ್ತೀನಿ ನಾನು. ಈ ಬುಟ್ಟಿ ತೊಳ್ಕೊಂಡ್ಬಿಟ್ಟ ಇದ ನೀರು ಅದಕ್ಕೆ ಹಾಕೊಳಕ್ಕೆ ಬರ್ತದೆ ರೀ. ಹಾಗಾಗಿ ಇದು ಬುಟ್ಟಿ ತೊಳ್ಕೊಳತ್ತೀನಿ ನೋಡಿರಿ ನಾನು. ಯಾಕಂದ್ರೆ ಎಲ್ಲ ಮಸಾಲೆನೂ ಹತ್ತದ್ರಿ ಇದಕ್ಕೆ. ನೋಡಿರಿ ಮಸಾಲೆ ಎಲ್ಲ ಎಷ್ಟು ಅದ ಅಂಥೇಳಿ. ಈಗ ನೋಡಿರಿ, ಇದು ಬುಟ್ಟಿ ಏನದಲ್ಲ ರೀ, ಇದೇ ಬುಟ್ಟಿನ ನಾನಿವಾಗ ಕುದೀತಿರೋ ಮಟನ್ ಮ್ಯಾಗ ಈ ಬುಟ್ಟಿನ ಇಡ್ಬೇಕು ರೀ. ಇವಾಗ ಒಂದು ಸ್ವಲ್ಪ ತಿರುಗಿಬಿಟ್ಟು ಈಗ ನೋಡಿರಿ ನಾನು ತಿರುವಾಕತ್ತೀನಿ ರೀ. ಯಾಕಂದ್ರೆ ತಳಗಿನ ಹೊತ್ತಂಗದ ಅಂಥೇಳಿ ತಿರುಗ್ಲಿಕತ್ತೀನಿ ರೀ. ಏನು ತಳ ಹೊತ್ತಿಲ್ಲ ಏನಿಲ್ಲ ರೀ ಬೊಗಣಿದ. ಈಗ ಬೊಗಣಿ ತಳ ಹೊತ್ತಿಲ್ಲಲ್ರಿ, ಅದಕ್ಕೆ ನಾನಿಲ್ಲಿ ನೀರು ರೀ, ಇವು ಮಸಾಲೆ ನೀರು ಏನವಲ್ಲ ರೀ, ಇವ ಬೊಗಣಿ ಮ್ಯಾಗ ಇಡ್ತೀನಿ ರೀ. ಬೊಗಣಿ ಮ್ಯಾಗ ಇಟ್ನಪ್ಪ ಅಂತಂದ್ರೆ ಏನಾಗ್ತದೆ ರೀ, ಇವು ನೀರು ಬಿಸಿ ಆಗ್ತಾವೆ ರೀ. ಇಲ್ಲಿ ಈಗ ಒಲೆ ಉರಿ ಹತ್ತಿರ್ತದಲ್ಲ ರೀ, ಹಾಗಾಗಿ ನೀರಂತೂ ಬಿಸಿ ಆಗ್ಬಿಡ್ತಾವೆ ರೀ. ಈಗ ಸಪ್ರೇಟ್ ನೀರು ಬಿಸಿ ಮಾಡಿ ಹಾಕೋಕ್ಕಿಂತ ಇದೇ ರೀತಿ ಆ ಕಡೆ ಮಟನು ಕುದೀತಿರ್ತದೆ, ಈ ಕಡೆ ನೀರನ್ನು ಬಿಸಿ ಆಗ್ತಾವೆ ರೀ. ಇವಾಗ ನೋಡಿರಿ ನೀರು ಬಿಸಿ ಆಗ್ಯಾವ ರೀ ಒಂದು ಸ್ವಲ್ಪ. ಈ ಕಡೆ ನೋಡಿರಿ ಮಟನ್ ಕೂಡ ಕುದಿಲಿಕತ್ತದ ರೀ. ಈಗ ನೋಡಿರಿ ಮಟನ್ ಕುದೀತಿರ್ಬೇಕಾದ್ರೆ ಇದಕ್ಕೆ ಇನ್ನೂ ಒಂದು ಹನಿ ಸಮೇತ ನೀರು ಹಾಕಿಲ್ಲ ರೀ, ಆದರೂ ಕೂಡ ಏನೂ ಒಂದು ಸ್ವಲ್ಪನೂ ಹೊತ್ತಿಲ್ಲ ಏನಿಲ್ಲ ನೋಡಿರಿ ಹೆಂಗೆ ಕುದಿಲಿಕತ್ತಂತೇಳಿ. ನೀರಿನ ಅಂಶ ಬಿಟ್ಟದ್ರಿ ಅದು ಮಟನ್. ನೋಡಿರಿ ನೋಡ್ಲಕತ್ರ ಹಿಂಗೆ ತಿನ್ಬೇಕು ಅನ್ನಿಸ್ಬೇಕ್ರಿ, ಅಷ್ಟು ಮಸ್ತ್ನಾಗ ಬಂದು ನೋಡ್ರಿ ಇದು. ನಾವು ಇಷ್ಟೇ ಬೇಕಾದರೂ ಇನ್ನೊಂದು ಸ್ವಲ್ಪ ಕಡಿಮೆ ಉರಿ ಒಳಗೆ ಕುದಿಸ್ಕೊಂಡು ಹಿಂಗೆ ಬೇಕಾದರೂ ಮಾಡ್ಕೊಬೋದು ರೀ. ಬೇಕಂದ್ರೆ ನಾವು ನೀರು ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು ರೀ. ಆದ್ರೆ ನಾನು ಇದಕ್ಕೆ ನೀರನ್ನು ಹಾಕೋತೀನಿ ರೀ, ಯಾಕಂದ್ರೆ ಬಿಸಿ ಇದು ರೊಟ್ಟಿ ಜೊತೆ ಆದ್ರೆ ಹಿಂಗೆ ತಿನ್ಬೋದು ರೀ. ಖಡಕ್ ಜೋಳದ ರೊಟ್ಟಿ ಸಂಗಟ ಅಲ್ರಿ, ನಮ್ಮ ಕಲಬುರ್ಗಿ ಸೈಡ್ ಅಂತೂ ಖಡಕ್ ಜೋಳದ ರೊಟ್ಟಿ ಬೇಕೇ ಬೇಕು ರೀ. ಅದಕ್ಕೆ ನಾನು ಇಲ್ಲೇ ನೀರು ಹಾಕೊಳಕತ್ತೀನಿ ನೋಡಿರಿ. ಈಗ ನಾನೇನು ಬಿಸಿ ಮಾಡಿ ಇಟ್ಟಿನಲ್ರಿ ನೀರು ಬುಟ್ಟಿ ಒಳಗೆ, ಅವು ನೀರನ್ನ ನಾನು ಇದಕ್ಕೆ ಹಾಕೊಂಡಿದ್ದೀನಿ ನೋಡಿರಿ. ನೋಡಿರಿ ನೀರು ಹಾಕೊಂಡ್ಬಿಟ್ಟ ಇವಾಗ ತಿರುಗ್ಬೇಕ್ರಿ ಈಗ, ಅಂದ್ರೆ ಎಲ್ಲ ಕಡೆಗೂ ಮಿಕ್ಸ್ ಆಗ್ಬೇಕಲ್ರಿ. ಹಾಗಾಗಿ ಇವಾಗ ನಾನು ತಿರುಗ್ಲಿಕತ್ತೀನಿ ನೋಡಿರಿ. ನೋಡಿರಿ ಎಲ್ಲದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕ್ರಿ.
ನೋಡ್ರಿ. ಈ ರೀತಿ ಇವಾಗ ತಿರುವಿ ಇದಕ್ಕೆ ಮ್ಯಾಲೆ ಮುಚ್ಚಿ ಕುದಿಲಾಕ ಬಿಟ್ಟೆವು ಅಂತಂದ್ರೆ ಇದು ಕುದಿಯೋ ತನಕ ಏನು ನೋಡೋದೇ ಬೇಕಾಗಂಗಿಲ್ಲ ರೀ. ಅದ್ರೊಳಗೆ ಬಿಸಿಲು ಬೇರೆ ಅದ ರೀ, ಬಿಸಿಲಿಗೆ ಭಾಳ ಜಲ್ದಿ ಆಗ್ತದೆ ರೀ ಅಡುಗೆ ಅಂತೂ. ಮತ್ತು ಇಲ್ಲೇ ನೋಡ್ರಿ ಕೋಳಿಗಳೆಲ್ಲ ಮೈಲಿಕತ್ತಾವ ನೋಡ್ರಿ. ತಂಪಾದ ಗಾಳಿ ಅದ, ಮಾಡ ಮಾಡ ಆಗ್ಯದ್ರಿ, ಮಾಡ ಆಗ್ಯದ ಅಂತೇಳಿ ಕೋಳಿಗಳ ಮೈಲಿಕತ್ತಾವ ನೋಡ್ರಿ. ಇಲ್ಲೇ
ಇಲ್ಲಿ ನೋಡ್ರಿ ಕೋಳಿಗಳೆಲ್ಲ ಹೆಂಗೆ ಮೇಲ್ಕತ್ತಾವು ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತದ ಕೋಳಿ ಮರಿ. ಕೋಳಿ ಮರಿ ಅಲ್ರಿ, ಕೋಳಿನೇ ಅದ ರೀ ಇದು. ನೋಡ್ರಿ ಹಚ್ಚ ಹಸಿರಾದ ಹುಲ್ಲಿನೊಳಗ ಮೈಲ್ಕತ್ತಾವ್ರಿ ಇಲ್ಲೇ. ಪಲ್ಯ ಅಂತ್ರ ಇಲ್ಲೇ ಏನ ಕುದಿಲಿಕತ್ತದ್ರಿ, ಗಾಳಿಗಿ ಒಲಿ ಒಂದ್ ಅವ್ರಿ ಹತ್ತಲ್ರಿ ಚಲೋ ಹೊತ್ನಾಗಿ.
ಈಗ ನೋಡ್ರಿ ಇದು ಕುದಿ ಹಿಡ್ದನಂತ ನೋಡಮ್ರಿ. ಇನ್ನ ಕುದಿ ಹಿಡ್ದಿಲ್ರಿ ಇದು ಮಟನ್ ಒಣಗಿ, ಯಾಕಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಜಲ್ದಿ ಹತ್ತಲಿಲ್ರಿ, ಅದಕ್ಕೆ ನಾ ಏನು ಕುದಿ ಹಿಡ್ದನಂತ ನಾನು ನೋಡಕತ್ತೀನಿ ರೀ. ನಾ ಏನು ಕುದಿ ಹಿಡ್ದಿಲ್ರಿ. ಕುದಿಲಕತ್ತಪ್ಪ ಅಂತಂದ್ರೆ ಏನು ತಡ ಆಗಲ್ರಿ, ಅರ್ಧ ಗಂಟೆದೊಳಗೆ ಇದು ಕುರಿ ಒಣಗಿ ಆದರೂ ಕೂಡ ರೆಡಿ ಆಗ್ತದೆ ರೀ.
ಇಲ್ಲೇ ನೋಡ್ರಿ ಒಣಗಿ ಇನ್ನೊಂದ್ ಸ್ವಲ್ಪ ಕುದ್ರ ರೆಡಿನೇ ಆಗ್ಬಿಡ್ತದ್ರಿ. ಕುದ್ಬಿಟ್ಟ ವಾವ್ ನೋಡ್ರಿ ಎಷ್ಟು ಚಂದ ಕುದಿಲಿಕತ್ತದ. ಇದು ಇನ್ನ ಕುದಿಬೇಕ್ರಿ, ಇವಾಗ ಇನ್ನ ಕುದಿಲ್ರಿ. ನೀರ ಇಷ್ಟ ಸಾಕ್ರಿ, ಬೇಕು ಅಂದ್ರೆ ಇನ್ನೊಂದ್ ಸ್ವಲ್ಪ ಬಿಸಿ ನೀರಿಟ್ಟ ಹಾಕೊಲಕ್ ಬರ್ತದ್ರಿ. ಯಾಕಂದ್ರೆ ಖಡಕ್ ಜೋಳದ ರೊಟ್ಟಿ ಸಂಗಟ ಅಲ್ರಿ ಗ್ರೇವಿ, ಜೋಳದ ರೊಟ್ಟಿ ಸಂಗಟ ಖಡಕ್ ಜೋಳದ ರೊಟ್ಟಿ ಸಂಗಟ ಅಂದ್ರೆ ತೆಳುವಾಗಿನೂ ಇರ್ಬೇಕು ಮತ್ತು ಗ್ರೇವಿ ಜಾಸ್ತಿನೂ ಬೇಕಾಗ್ತದ್ರಿ. ಅದೇ ಬಿಸಿ ರೊಟ್ಟಿ ಚಪಾತಿ ಇದ್ರ ಕಡಿಮೆ ಇದ್ರೂ ನಡೀತದ್ರಿ.
ಈಗ ನೋಡ್ರಿ ಒಣಗಿ ಅಂತೂ ಕುದ್ದ ರೆಡಿಗ್ಯದ್ರಿ. ಇದಕ್ಕೆ ನಾನು ಮತ್ತೊಂದು ಸ್ವಲ್ಪ ನೀರು ಹಾಕಿದ್ರಿ, ಯಾಕಂದ್ರೆ ಕಟ್ಟಿ ರೊಟ್ಟಿ ಅಂದ್ರೆ ಖಡಕ್ ರೊಟ್ಟಿ ಸಂಗಟ ಬೇಕಲ್ರಿ, ಮತ್ತೊಂದು ಸ್ವಲ್ಪ ನೀರು ಹಾಕಿದ್ರಿ ಇದಕ್ಕೆ. ಈಗ ಇದು ಕುದ್ ರೆಡಿ ಆಗ್ಯದ್ರಿ. ಇಲ್ಲೇ ನೋಡ್ರಿ ಮಸ್ತ್ನಾಗಿ ಖಡಕ್ ಜೋಳದ ರೊಟ್ಟಿ ರೀ. ಜೋಳದ ರೊಟ್ಟಿ ಸಂಗಟ ಸೂಪರ್ ಕಾಂಬಿನೇಷನ್ ರೀ ಇದು. ಪಾಲ ಹಾಕಿದ ಮಟನ್ ಒಣಗಿ mutton sambar ಅಂತ ಏನು ಬೇಕಾದ್ರೂ ಹೇಳ್ಬೋದ್ರಿ. ನಾವು ಕುರಿ ಪಾಲ ಹಾಕಿದ ಖಂಡಲ್ರಿ ಇದು. ಪಾಲ ಹಾಕಿದ್ರದ ಒಣಗಿ ಮಾಡಿದ್ರೆ ಭಾರಿ ಟೇಸ್ಟ್ ಆಗಿರ್ತದ್ರಿ. ಈಗ ಖಡಕ್ ಜೋಳದ ರೊಟ್ಟಿ ನೋಡ್ರಿ ಅದ್ರ ಸಂಗಟ. ಊಟ ಮಾಡ್ತೀನಿ ರೀ ಇವಾಗ. ಅದಕ್ಕೆ ಪಲ್ಯ ಹಾಕೊಳಮ್ರಿ. ಈಗ ಕುದಿಲಿಕತ್ತದ ಪಲ್ಯ ಅಂತೂ ಮಸ್ತ್ನಾಗಿ ಕುದೀತಿರೋ ಈ ಪಲ್ಯ ನೋಡ್ರಿ. ಎಲ್ಲ ಥರದ ಮಿಕ್ಸ್ ಬರ್ತದ್ರಿ ಇದು ಮಟನ್. ನಾವು ಈ ರೀತಿ ಪಾಲ ಹಾಕಿರೋ ತೊಗೊಂಡೇವು ಅಂತಂದ್ರೆ ಇದೇನಂತಾರ ಕಾಳಜು ಮತ್ತು ಬೋಟಿ ಎಲ್ಲ ಮಿಕ್ಸ್ ರೀ ಇದ್ರೊಳಗೆ ನೋಡ್ರಿ. ನಾನು ಇವಾಗ ಪ್ಲೇಟಿಗೆ ಹಾಕೊಳಕತ್ತೀನಿ ರೀ ಸಾಂಬಾರು. ನೋಡ್ರಿ ಸೂಪರ್ ಟೇಸ್ಟಿಯಾಗಿ ಸಾಂಬಾರು ನೋಡ್ರಿ ಎಷ್ಟು ಮಸ್ತ್ನಾಗ್ಯದ ಅಂತೇಳಿ. ಜಾಸ್ತಿ ಎಣ್ಣೆನೂ ಆಗಿಲ್ಲ, ಕಡಿಮೆ ಎಣ್ಣೆನೂ ಆಗಿಲ್ಲ, ಮಸ್ತ್ನಾಗಿ ಬಂದ್ರಿ ಇದು ಅಂತೂ. ಈಗ ನಾನು ಖಡಕ್ ರೊಟ್ಟಿ ಅಂತೂ ಉಣಂಗಿಲ್ಲ ರೀ, ಯಾಕಂದ್ರೆ ನೀವೆಲ್ಲರಿಗೂ ಗೊತ್ತೇ ಅದ ರೀ. ನಾನು ಇನ್ನು ಡೆಲಿವರಿ ಆಗಿ 3 ತಿಂಗಳು ಅಷ್ಟೇ ಐತ್ರಿ. ಅದಕ್ಕೆ ನಾನು ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ ರೀ. ಬಿಸಿ ಅನ್ನ ಜೊತೆ ಹಾಕೊಂಡು ಊಟ ಮಾಡ್ತೀನಿ ರೀ. ಸಂಜೆ ಮುಂದೆ ನಂತರ ಬಿಸಿ ಬಿಸಿ ಜೋಳ ರೊಟ್ಟಿ ಮಾಡ್ಕೊಂಡಂದ್ರೆ ಉಳ್ಳಾಗ ಬರ್ತಾರೆ ನೋಡ್ರಿ. ಎಷ್ಟು ಚಂದ ಆಗ್ಯದ್ರಿ ಸಾಂಬಾರು ಅಂತ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ಈಗ ನೋಡ್ರಿ, ನಾನಿಲ್ಲಿ ಒಂದ್ ಸ್ವಲ್ಪ ಪಲ್ಯ ಹಾಕೊಂಡೇನ್ರಿ. ಖಡಕ್ ಜೋಳದ ರೊಟ್ಟಿ ಯಾವಾಗ ಉಣ್ಲಿ ಅನ್ನಂಗೆ ಆಗ್ಯದ್ರಿ ನನಗಂತೂ. ಅದ್ರ ಪಾಪುನ್ ಸಲ್ಯಾಕ ನಾನು ಜೋಳದ ರೊಟ್ಟಿ ಉಣಲಾಗೇನ್ರಿ. ನಾನು ಇವಾಗ ಬಿಸಿ ಇದ ಒಂದಷ್ಟ ಅನ್ನ ಹಾಕೊಂಡೇನ್ರಿ. ಅನ್ನದ ಜೊತೆನೂ ಮಸ್ತ್ನಾಗಿರ್ತೀರಿ ಇದು. ಬಿಸಿ ಬಿಸಿ ಅನ್ನ mutton sambar ಸೂಪರ್. ಬರ್ರಿ ಎಲ್ಲಾರು ಊಟ ಮಾಡಮಂತ್ರಿ. ನಮ್ಮ ಸಮೂಹ ಅಂತ ಇನ್ನ ಸಾಲಿ ಹೋಗ್ಯಾನ್ರಿ, ಅವನು ಬಂದಿಲ್ಲ. ಪೀಸ್ ಕೂಡ ಮಸ್ತ್ನೇ ಕುದ್ದಾವ ನೋಡ್ರಿ, ಏನಿಲ್ರಿ, ಸಾಫ್ಟಾಗಿ ಕುದ್ಬಿಟ್ಟವ್ರಿ. ಸಾಂಬಾರ್ ಅಂತೂ ಮಸ್ತ್ ಆಗ್ಯದ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡ್ರಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇವತ್ತಿನ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.